ಹೊಳೆನರಸೀಪುರ ತಾಲೂಕಿನ ಹಳ್ಳಿಮೈಸೂರು ಹೋಬಳಿಯ ಹೊಸ ಲಕ್ಕೇಗೌಡನಕೊಪ್ಪಲು ಗ್ರಾಮದಲ್ಲಿ ಭಕ್ತಶ್ರೇಷ್ಠ ಶ್ರೀ ಕನಕದಾಸರ 537ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಶೋಷಣೆ ಹಾಗೂ ತಾರತಮ್ಯ ಹೋಗಲಾಡಿಸಲು ಕನಕದಾಸರು ವಚನಗಳ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದರು. ಸ್ವಾತಂತ್ರ್ಯದ ನಂತರ ಡಾಕ್ಟರ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದಿಂದ ಇಂದಿನ ಸಮಾಜ ಎಲ್ಲ ಜನಾಂಗಗಳಿಗೂ ನೆಮ್ಮದಿಯ ಜೀವನ ಸಾಗಿಸಲು ಸಾಧ್ಯವಾಗಿದೆ. ಸಂವಿಧಾನದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಆದರೆ ನಿಮ್ಮ ಗ್ರಾಮಕ್ಕೆ ಬರುವ ರಸ್ತೆಯನ್ನು ಕಂಡಾಗ ನಾವುಗಳು ಅನ್ಯಾಯಕ್ಕೆ, ಶೋಷಣೆಗೆ ಒಳಗಾಗಿರುವುದು ಕಾಣಬಹುದಾಗಿದೆ ಎಂದು ಅರಕಲಗೂಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಸನ್ನಕುಮಾರ್ ಬೇಸರ ವ್ಯಕ್ತಪಡಿಸಿದರು. ಭಕ್ತಶ್ರೇಷ್ಠ ಶ್ರೀ ಕನಕದಾಸರ 537ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದಲ್ಲಿ ಭಕ್ತಶ್ರೇಷ್ಠ ಶ್ರೀ ಕನಕದಾಸರ ಜಯಂತ್ಯೋತ್ಸವ ಆಚರಣೆಯು ಶ್ರೀಯುತರ ಮೇಲಿನ ಭಕ್ತಿ, ಪ್ರೀತಿ ಹಾಗೂ ಗೌರವಕ್ಕೆ ಸಾಕ್ಷಿಯಾಗಿದೆ. ದಾಸರು ಎಲ್ಲ ಜನಾಂಗಕ್ಕೂ ನೀಡಿರುವ ಅಮೂಲ್ಯವಾದ ದಾಸರ ಪದಗಳು, ಅಮೂಲ್ಯವಾದ ಸಲಹೆಗಳು ಹಾಗೂ ಉತ್ತಮ ಜೀವನ ರೂಪಿಸಿಕೊಳ್ಳಲು ವರ್ಣಿಸಲು ಅಸಾಧ್ಯವಾದಂಥ ಮಾರ್ಗದರ್ಶನ ನೀಡಿದೆ. ಕನಕದಾಸರ ಜಯಂತಿಯನ್ನು ಕುರುಬ ಜನಾಂಗದವರು ಆಚರಣೆ ಮಾಡುತ್ತಾರೆ. ಬಸವ ಜಯಂತಿಯನ್ನು ಲಿಂಗಾಯತ ಜನ ಸಮಾಜದವರು, ಡಾಕ್ಟರ್ ಅಂಬೇಡ್ಕರ್ ಜಯಂತಿಯನ್ನು ದಲಿತ ಸಮಾಜದವರು ಆಚರಣೆ ಮಾಡುತ್ತಾರೆ. ಆದರೆ ಸಮಾಜಕ್ಕೆ ಅಮೂಲ್ಯವಾದ ಕೊಡುಗೆ ನೀಡಿದ ಮಹಾಪುರುಷರ ಆಚರಣೆ ಒಂದು ಸಮಾಜಕ್ಕೆ ಸೀಮಿತವಾಗಬಾರದು. ಎಲ್ಲರೂ ಒಟ್ಟಿಗೆ ಸೇರಿ ಜಯಂತ್ಯೋತ್ಸವ ಆಚರಣೆ ಮಾಡಿದಾಗ ಮಾತ್ರ ಕಾರ್ಯಕ್ರಮಗಳು ಅರ್ಥಪೂರ್ಣವಾಗಿರುತ್ತದೆ ಎಂದರು. ಕೆಪಿಸಿಸಿ ಸದಸ್ಯ ಮಂಜೇಗೌಡ ಮಾತನಾಡಿದರು. ಕಾರ್ಯಕ್ರಮಕ್ಕೂ ಮುನ್ನ ಗ್ರಾಮದಲ್ಲಿ ಭಕ್ತ ಕನಕದಾಸರ ಭಾವಚಿತ್ರ ಮೆರವಣಿಗೆ ನಡೆಸಲಾಯಿತು. ನಂತರ ಅನ್ನ ಸಂತರ್ಪಣೆ ಆಯೋಜನೆ ಮಾಡಲಾಗಿತ್ತು ಮತ್ತು ಕಾರ್ಯಕ್ರಮದ ನಂತರ ಆರ್ಕೆಸ್ಟ್ರಾ ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ರಂಗೇಗೌಡ, ಕಾಂಗ್ರೆಸ್ ಪಕ್ಷದ ಮುಖಂಡ ಮಧು, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಅವ್ವಯ್ಯಮ್ಮ ಹಾಗೂ ಅಣ್ಣೇಗೌಡ, ಹಿರಿಯರಾದ ಕಾಳೇಗೌಡ, ಯೋಗಣ್ಣ, ಮಹಾದೇವ, ನಾಗೇಂದ್ರ, ಸುಬ್ಬಣ್ಣ, ಗ್ರಾಮಸ್ಥರು ಹಾಗೂ ಇತರರು ಇದ್ದರು.
537ನೇ ಕನಕ ಜಯಂತ್ಯೋತ್ಸವವನ್ನ ಈ ಗ್ರಾಮದಲ್ಲಿ ಇಷ್ಟೊಂದು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ. ಯಾಕೆ ಅಂತಂದ್ರೆ ಇವತ್ತು ಒಂದ್ 5 ವರ್ಷ 6 ವರ್ಷ ಆದ್ಮೇಲೆ ನಮ್ಮನೇಲೆ ಏನಾದ್ರೂ ಒಂದ್ ಹೆಚ್ಚು ಕಡಿಮೆ ಆದ್ರೆ ನಾವೆಲ್ಲ ಮರ್ತು ಬಿಡ್ತೀವಿ. ಅಂಥದ್ರಲ್ಲಿ ಕನಕದಾಸರು 537ನೇ ಜಯಂತಿನ ನಾವು ಆಚರಣೆ ಮಾಡ್ತಾ ಇದೀವಿ ಅಂತಂದ್ರೆ ಕನಕದಾಸರು ನಮ್ಮ ಒಂದು ಏನು ಈ ಭೂಮಿಗೆ, ಈ ಒಂದು ಸಮಾಜಕ್ಕೆ, ಸಮಾಜ ಅಂದ್ರೆ ನಮ್ಮದೊಂದು ಜಾತಿಗಲ್ಲ, ಎಲ್ಲಾ ಜನಾಂಗಕ್ಕೂ ಸಾರಿರ್ತಕ್ಕಂಥ ಒಂದು ಸಂದೇಶ ಏನು ಅಂತ ಹೇಳಿ ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಇವತ್ತು ಕನಕ ಜಯಂತಿ ಅಂತಂದ್ರೆ ಬರೀ ಕುರುಬ ಜನಾಂಗ ಮಾತ್ರ ಆಚರಣೆ ಮಾಡ್ತಾರೆ. ಅಂಬೇಡ್ಕರ್ ಜಯಂತಿ ಅಂದ್ರೆ ಬರೀ ಆ ದಲಿತ ಸಮಾಜ ಮಾತ್ರ ಆಚರಣೆ ಮಾಡ್ತಾರೆ, ಬಸವ ಜಯಂತಿ ಅಂದ್ರೆ ಲಿಂಗಾಯತ ಸಮಾಜ ಮಾತ್ರ ಆಚರಣೆ ಮಾಡ್ತಾರೆ, ಟಿಪ್ಪು ಜಯಂತಿ ಅಂದ್ರೆ ಬರೀ ಮುಸ್ಲಿಂ ಅವರು ಮಾತ್ರ ಆಚರಣೆ ಮಾಡ್ತಾರೆ. ಆದ್ರೆ ಅವ್ರು ಯಾರೂ ಸಹ ಆ ಜಾತಿಗಳಿಗಲ್ಲ, ಎಲ್ಲಾ ಸಮಾಜಕ್ಕೂ ಒಂದು ಸಂದೇಶನ ಸಾರದಂತವ್ರು. ಸಂವಿಧಾನ ಇಲ್ಲದಂತ ಸಂದರ್ಭದಲ್ಲಿ ನಮಗೆ ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನ, ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಜಾರಿಯಲ್ಲಿ ಅವಾಗ ಇನ್ನೂ ಇಲ್ಲದೆ ಇದ್ದಂತ ಸಂದರ್ಭದಲ್ಲಿ ನಮಗೆ ವಚನಗಳ ಮೂಲಕ, ಕಾವ್ಯಗಳ ಮೂಲಕ ಸಂವಿಧಾನನ ಅರ್ಪಣೆ ಮಾಡಿದಂಥವ್ರು ಕನಕದಾಸರು. ಇವತ್ತು ಆ ಒಂದು ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ನಾವೆಲ್ಲ ನೆನಪು ಮಾಡ್ಕೋಬೇಕಾಗತ್ತೆ. ಇವತ್ತು ನಾವೇ ಸಹ ಇನ್ನೇನಾದ್ರೂ ಒಂದು ಸಣ್ಣ, ಇವತ್ತು ಯಾರನ್ನ ಬೆಳಗ್ಗೆಯಿಂದ ಎಷ್ಟು ಫೋನ್ ಬಂದವೆ ನಮ್ಗೆ ಅಂತ ಅಂದ್ರೆ ನಾವು ಮರ್ತಿರ್ತೀವಿ. ನಮ್ಗೆ 2 ದಿವಸದಲ್ಲಿ ಏನ್ ಊಟ ಮಾಡಿದೀವಿ ಅನ್ನೋದನ್ನ ಮರ್ತಿರ್ತೀವಿ. ಅಂಥದ್ರಲ್ಲಿ ಕನಕದಾಸ್ ಅವರ ಸಾಧನೆಗಳನ್ನ ಇಟ್ಕೊಂಡು ನಾವೆಲ್ಲ ಬದುಕ್ತಾ ಇದೀವಿ ಅಂತ ಹೇಳಿದ್ರೆ ಅದು ಬಹಳ ಒಂದು ದೊಡ್ಡವಂತ ಕೆಲಸ. ಅಂತದ್ ಕೆಲಸನ ಇವತ್ತು ಹೊಸಲಕ್ಕಿಗೌಡರ ಕಪ್ಪಲಲ್ಲಿ ಎಲ್ಲಾ ಯುವಕರು ಸೇರಿ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ. ಇವತ್ತು ಈ ಭಾಗ್ಯದಲ್ಲಿ ನಾವು ನೋಡ್ತಾ ಇದ್ರೆ ಬಹಳ ಅನ್ಯಾಯಕ್ಕೆ ನಾವು ಒಳಗಾಗಿರ್ತಕ್ಕಂಥದ್ದು. ಸಂವಿಧಾನ ಜಾರಿಯಾಗಿ ನಮ್ಗೆ ಇಷ್ಟು ವರ್ಷ ಆದ್ರೂ ಸಹ ಹೊಳೆನರಸೀಪುರ ಮತ್ತೆ ಹಳ್ಳಿ ಮೈಸೂರು ಹೋಬಳಿನಲ್ಲಿ ನಮಗೆ ಸಂವಿಧಾನ ಇನ್ನೂ ನಿಜವಾಗ್ಲೂ ಸಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ಬರ್ತಕ್ಕಂಥದ್ದು ರಸ್ತೆ ನೋಡಿದ್ರೆ ನಮಗೆ ಸಂವಿಧಾನದಲ್ಲಿ ಇದೀವೋ ಇಲ್ವೋ ಅನ್ನೋದು ನಮ್ಗೆ ಒಂಥರ ಮಲತಾಯಿ ಮಕ್ಕಳ ಧೋರಣೆ ಇವತ್ತು ನಾವು ಅನುಭವಿಸ್ತಕ್ಕಂಥ ಸ್ಥಿತಿನ ನಾವು ನೋಡ್ತಾ ಇದೀವಿ. ಎಲ್ಲೇ ಹೋದ್ರು ನಾವು ಮಂಜಣ್ಣ ಮಾತಾಡ್ತಾ ಇರ್ತೀವಿ, ಏನಾದ್ರೂ ಒಂದ್ ರೀತಿ ನ್ಯಾಯ ಒದಗಿಸ್ಬೇಕು ಮಂಜಣ್ಣ ಅಂತ ಹೇಳಿ. ಆದ್ರೆ ನಮಗೆಲ್ಲೂ ಮಂಜಣ್ಣರಿಗಾಗ್ಲಿ ನಮ್ಗಾಗ್ಲಿ ಇವತ್ತವರೆಗೂ ಯಾವುದೇ ಒಂದು ಅಧಿಕಾರ ನಾವು ಸಿಕ್ಕಿಲ್ಲ. ಇನ್ನೊಬ್ಬರಿಂದನೇ ನಾವು ಓಡಾಡಿ ರಾಜಕಾರಣ ಮಾಡಿ ಇನ್ನೊಬ್ಬರಿಗೋಸ್ಕರ ರಾಜಕಾರಣ ಮಾಡ್ತಕ್ಕಂಥ ದಿನಗಳನ್ನ ನೀವು ಎಲ್ಲ ನೋಡಿದಿರಿ. ಇವತ್ತು ಅರಕಲಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ತಾವೆಲ್ಲ ಬಂದ್ಮೇಲೆ ನಾವು 5-6 ಸತಿ ಈ ಗ್ರಾಮಕ್ಕೆ ಬಂದು, ಇದು ಎರಡನೇ ವೇದಿಕೆ. ನಮ್ಮ ಹೊಸಲಕ್ಕೇಗೌಡನ ಕಪ್ಪಲು ಸಣ್ಣಸ್ವಾಮಿ ಅವರು ಮದುವೆನಲ್ಲಿ ಒಂದು ಸ್ಟೇಜ್ ಹಾಕಿ ಎಲ್ಲಾರನ್ನು ಮಂಜಣ್ಣ, ನಮ್ಮನ್ನ, ಪುಟ್ಟಸ್ವಾಮಿ ಅವ್ರನ್ನ, ಎಲ್ಲ ನಮ್ಮ ಸಮಾಜದ ಮುಖಂಡರನ್ನ ಸೇರಿಸಿ, ಇಲ್ಲಿರ್ತಕ್ಕಂಥ ಹಿರಿಯವರನ್ನೆಲ್ಲ ಸೇರಿಸಿ ಒಂದು ವೇದಿಕೆ ಮಾಡಿದ್ರು. ಮತ್ತೆ ಅವತ್ತಾದ್ಮೇಲೆ ಮತ್ತೆ ಇನ್ಯಾವ ವೇದಿಕೆ ಕಾರ್ಯಕ್ರಮಕ್ಕೂ ನಾವಿಲ್ಲಿ ಬಂದಿರಲಿಲ್ಲ. ಇವತ್ತು ಈ ಒಂದು ವೇದಿಕೆ ಮುಖಾಂತರ ಇವತ್ತು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಇವತ್ತು ಏನಿಲ್ಲ ಅಂದ್ರೂ ಮಿನಿಮಮ್ ಒಂದ್ 3-4 ಲಕ್ಷ ರೂಪಾಯಿ ದುಡ್ಡನ್ನ ಈ ಊರು ಗ್ರಾಮಸ್ಥರು ಖರ್ಚು ಮಾಡಿದ್ದೀರಿ. ಆದ್ರೆ ಏನಾದ್ರೂ ಒಂದ್ ಸಾರ್ಥಕತೆ ಬರ್ಬೇಕು ಅಂತ ಅಂದ್ರೆ ಈ ಊರಿಗೆ ಏನಾದ್ರೂ ಒಂದ್ ಒಳ್ಳೇದಾಗ್ಬೇಕು. ಆ ಒಳ್ಳೇದು ನಾವು ಮಂಜಣ್ಣ ಸೇರಿ ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರ ಹತ್ರ ಹೋಗಿ ಈ ಊರಿಗೆ ಏನು ಮೂಲಭೂತ ಸೌಕರ್ಯಗಳಿಗೆ ವಂಚಿತವಾಗಿದ್ದೀವಿ ಸರ್, ನಾವ್ ಈ ತರ ಎಲ್ಲ ಆಗಿದೆ, ನಾವು ನಿಮ್ಮ ನಾಯಕತ್ವಕ್ಕೋಸ್ಕರ ರಾಜಕಾರಣ ಮಾಡ್ತಾ ಇರೋದು, ನಿಮ್ಮ ಏಳಿಗೆಗೋಸ್ಕರ ರಾಜಕಾರಣ ಮಾಡ್ತಾ ಇರೋದು ಹೊರತು ನಮ್ಮ ಸ್ವಾರ್ಥಕ್ಕಲ್ಲ ಅಂತ ಹೇಳಿ ನಮ್ಮ ಮಂಜಣ್ಣನ ನಾಯಕತ್ವದಲ್ಲಿ, ಯಾಕೆಂದ್ರೆ ಮಂಜಣ್ಣ ಎಲ್ಲ ಕಡೆ ಈಗ ಇಲ್ಲಿ ಓಡಾಡ್ತಾ ಇದ್ದಾರೆ, ನಮ್ಮನ್ನು ಜೊತೆಗೆ ಹಾಕಿಂದ ಓಡಾಡ್ತಾ ಇದ್ದಾರೆ. ಅದೇ ರೀತಿ ನಾವೆಲ್ಲ ಹೋರಾಟ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಸ್ವಾತಂತ್ರ್ಯನೂ ಸಹ ನಮಗೆ ಸುಮ್ಮನೆ ಸಿಗ್ಲಿಲ್ಲ, ಬ್ರಿಟಿಷ್ ಅವ್ರು ನಮ್ಮ ದೇಶ ಬಿಟ್ಟು ಹೋಗಿದ್ದು. ಆದ್ರೆ ಗಾಂಧೀಜಿ ಅವರ ನಾಯಕತ್ವದಲ್ಲಿ ನಾವು ಏನು ಒಂದು ಹೋರಾಟ ಮಾಡಿದ್ವಿ. ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಿರ್ಬೋದು, ಇವರ ನಾಯಕತ್ವದಲ್ಲಿ ಹಾಗೆ ಬ್ರಿಟಿಷ್ ಅವ್ರನ್ನ ಓಡಿಸಿದ್ವಿ. ಹಂಗೆ ನಮಗೂ ಸಹ ಒಂದು ನ್ಯಾಯನ ನಾವೆಲ್ಲ ಪಡ್ಕೋಬೇಕು. ಅದ್ರ ನಾಯಕತ್ವನ ನಿಜವಾಗ್ಲೂ ನಮ್ಮ ಮಂಜಣ್ಣನೇ ವಹಿಸ್ಬೇಕು. ಯಾಕೆಂದ್ರೆ ನಮ್ಮ ವಯಸ್ಸಲ್ಲೆಲ್ಲ ಹಿರಿಯವರು ಇದಾರೆ ಅವರು, ಅವ್ರ ಜೊತೆ ನಾವ್ ಇರ್ತೀವಿ. ಯಾರೇನೇ ಹೇಳಿದ್ರು ಮಂಜಣ್ಣ ತಲೆಗೆ ಹಾಕಿಬೇಡಿ. ಈ ಸಮಾಜಕ್ಕೆ ಏನಾದ್ರು ನ್ಯಾಯ ಕೊಡ್ಸಕ್ಕೆ ನೀವ್ ಎಷ್ಟೊತ್ತಿನ ರಾತ್ರಿಲಿ ಎಲ್ಲಿ ಕರೆದ್ರು ನಮ್ಮ ಪ್ರಾಣನ ಒತ್ತೆ ಇಟ್ಟು ಈ ಸಮಾಜಕ್ಕೋಸ್ಕರ ನಾವು ಬರ್ತೀವಿ ನಿಮ್ ಜೊತೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮಾಡಿದಿರಿ. ಯಾಕೆಂದ್ರೆ ಇಂಥ ಒಂದು ಸಣ್ಣ ಹಳ್ಳಿನಲ್ಲಿ ಇಂಥ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಬಹಳ ವಿಶೇಷತೆನೇ ಹೊರತು ಅದೇನು ಈಸಿ ಮಾತಲ್ಲ.